ಫ್ರೆಂಡ್ಸ್, ಭಾರತದಲ್ಲಿ ಸ್ಕ್ಯಾಮ್ಗಳು ಹೊಸದೇನಲ್ಲ, ಆಗೊಂದು ಈಗೊಂದು ಅಲ್ಲಿ ಇಲ್ಲಿ ನಡೀತಲೇ ಇರುತ್ತೆ. ಅದರಲ್ಲೂ ಬ್ಯಾಂಕಿಂಗ್ scam ಅನ್ನೋದು ಆದಾಗ ಜನಸಾಮಾನ್ಯರು ಭಾರತದ ಬ್ಯಾಂಕಿಂಗ್ ಸಿಸ್ಟಮ್ ಮೇಲೆ ನಂಬಿಕೆನ ಕಳ್ಕೋತಾರೆ. ಯಾರೋ ಒಬ್ರೋ ಇಬ್ರೋ ಮಾಡಿರೋ ತಪ್ಪಿಗೆ ಕೆಲ ಲಕ್ಷಾಂತರ ಜನ ಆರ್ಥಿಕ ನಷ್ಟನ ಅನುಭವಿಸಬೇಕಾಗುತ್ತೆ. ಅಂಥದ್ದೇ ಒಂದು scam ಇದೇ ವರ್ಷ ಅಂದ್ರೆ ಫೆಬ್ರವರಿ 2025ರಂದು ನಡೆದಿದೆ. ಅದೇ New India Cooperative Bank scam. Friends, ಈ ವಿಡಿಯೋದಲ್ಲಿ New India Cooperative Bank scam ನ ಸಂಪೂರ್ಣ ಮಾಹಿತಿ ಇರುತ್ತೆ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಆದ್ರಿಂದ ತಪ್ಪದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಮುಂಬೈ ನಗರನ ಭಾರತದ ಫೈನಾನ್ಷಿಯಲ್ ಕ್ಯಾಪಿಟಲ್ ಅಂತ ಕರೀತಾರೆ. ಮುಂಬೈ ನಗರದಲ್ಲಿ ಜನಸಂಖ್ಯೆ ಹೆಚ್ಚು. ಮುಂಬೈನ ಕೆಲ ಜನರು ಗವರ್ಮೆಂಟ್ ಬ್ಯಾಂಕ್ಗಳಲ್ಲಿ ಸರ್ವಿಸಸ್ ಗಳು ಅಷ್ಟು ಚೆನ್ನಾಗಿರೋದಿಲ್ಲ, ಆನ್ ಟೈಮ್ ಸರ್ವಿಸಸ್ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ New India Cooperative Bank ಅನ್ನೋ ಬ್ಯಾಂಕ್ ಅಲ್ಲಿ ಅಕೌಂಟ್ ಅನ್ನ ಮಾಡಿಸ್ಕೊಳ್ತಾರೆ. ಈ ಬ್ಯಾಂಕು ಹೊಸದಾಗಿ ಸ್ಥಾಪಿಸಿರುವಂತ ಬ್ಯಾಂಕ್ ಏನಲ್ಲ, ಇದು 1968ರಿಂದ ಗುಜರಾತ್, ಮಹಾರಾಷ್ಟ್ರದಲ್ಲಿ ಬ್ಯಾಂಕಿಂಗ್ ಬಿಸ್ನೆಸ್ ಅನ್ನ ನಡೆಸ್ತಾ ಬಂದಿದೆ. ಇಷ್ಟು ವರ್ಷಗಳ ಕಾಲ ಕರೆಕ್ಟ್ ಆಗಿ ಬ್ಯಾಂಕಿಂಗ್ ಸರ್ವಿಸಸ್ ಅನ್ನ ಕೊಡ್ತಾ ಬಂದಿದೆ ಅನ್ನೋ ಕಾರಣಕ್ಕೆ ಜನರು ಈ ಬ್ಯಾಂಕ್ ಮೇಲೆ ನಂಬಿಕೆ ಇಟ್ಟು ತಮ್ಮ ಹಣನ ಇಲ್ಲಿ ಡೆಪಾಸಿಟ್ ಮಾಡ್ತಾರೆ. ಆದ್ರೆ ಫೆಬ್ರವರಿ 14, 2025ನೇ ತಾರೀಕು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಈ ಬ್ಯಾಂಕ್ ನ ಮೇಲೆ ರೆಸ್ಟ್ರಿಕ್ಷನ್ಸ್ ಅನ್ನ ಹಾಕುತ್ತೆ. ಮುಂದಿನ 6 ತಿಂಗಳು ಈ ಬ್ಯಾಂಕ್ ಅಲ್ಲಿ ಯಾರು ಡೆಪಾಸಿಟ್ ಅಥವಾ ವಿಡ್ರಾ ಮಾಡೋ ಹಾಗಿಲ್ಲ. ಇದು ಗೊತ್ತಾದ New India Cooperative Bank ನ ಅಕೌಂಟ್ ಹೋಲ್ಡರ್ಸ್ ಎಲ್ಲ ಬ್ಯಾಂಕ್ ನ ಮುಂದೆ ಬಂದು ಸ್ಟ್ರೈಕ್ ಮಾಡ್ತಾರೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಈ ರೆಸ್ಟ್ರಿಕ್ಷನ್ಸ್ ಅನ್ನ ಹಾಕೋದಕ್ಕೆ ಕಾರಣ ಇಲ್ಲಿ ಒಂದು scam ನಡೆದಿರುತ್ತೆ. ಈ ಬ್ಯಾಂಕ್ ನ ಜನರಲ್ ಮ್ಯಾನೇಜರ್ ಆದಂತ ಹಿತೇಶ್ ಮೆಹ್ತಾ ಸುಮಾರು 122 ಕೋಟಿ ಹಣನ ಕಳೆದ 5 ವರ್ಷಗಳಿಂದ scam ಅನ್ನ ನಡೆಸ್ತಾ ಬಂದಿರ್ತಾರೆ. ಪ್ರತಿ ಬ್ಯಾಂಕ್ಗೆ ಒಬ್ಬ CEO, chief executive officer ಅನ್ನೋರು ಇರ್ತಾರೆ. ಇವರು ಈ ಬ್ಯಾಂಕ್ ನಡೆಸ್ತಿರೋ ಬಿಸ್ನೆಸ್ ಅನ್ನ ಆಗಾಗ ಮಾನಿಟರ್ ಮಾಡ್ತಾ ಇರ್ತಾರೆ. ಇದೇ ತರ New India Cooperative Bank ನ CEO ಆದ ಶಿಶಿಲ್ ಕುಮಾರ್ ಘೋಷ್ ಅವರು ಈ ಬ್ಯಾಂಕ್ ನ ಇಂಟರ್ನಲ್ ಆಡಿಟ್ ಅನ್ನ ಮಾಡ್ತಾ ಇರಬೇಕಾದ್ರೆ ಇವ್ರಿಗೆ ತುಂಬಾ ತಪ್ಪು ಲೆಕ್ಕಗಳು ಸಿಗುತ್ತೆ. ಇದರಿಂದ ಬ್ಯಾಂಕ್ ಅಲ್ಲಿ ಏನೋ scam ನಡೀತಿದೆ ಅನ್ನೋದನ್ನ ಖಚಿತಪಡಿಸಿಕೊಂಡು ಇವರು RBI ಹತ್ರ ಹೋಗಿ ಬ್ಯಾಂಕ್ ಅಲ್ಲಿದ್ದ ದೊಡ್ಡ ಮೊತ್ತ ಮಿಸ್ ಆಗಿದೆ ಅಂತ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಕೂಡಲೇ RBI February 12, 2025ನೇ ತಾರೀಕು ಮುಂಬೈನ ಪ್ರಭಾದೇವಿ ಬ್ರಾಂಚ್ ನ New India Cooperative Bank ನ ಎಲ್ಲಾ ಟ್ರಾನ್ಸಾಕ್ಷನ್ ಗಳನ್ನ ಆಡಿಟ್ ಮಾಡಿಸ್ತಾರೆ. RBI ನ ಆಡಿಟ್ ಅಧಿಕಾರಿಗಳು ಬ್ಯಾಂಕ್ ನ ಎಲ್ಲಾ ಅಕೌಂಟ್ ಗಳನ್ನ ಚೆಕ್ ಮಾಡಿ ಸೇಫ್ಟಿ ಲಾಕರ್ ಅಲ್ಲಿರೋ ಕ್ಯಾಶ್ ಅನ್ನ ಚೆಕ್ ಮಾಡಿ ಆಡಿಟ್ ಮುಗಿಸಬೇಕಿತ್ತು. ಸೇಫ್ಟಿ ಲಾಕರ್ ನ ಬೀಗದ ಕೈ ಈ ಬ್ಯಾಂಕ್ ನ ಜನರಲ್ ಮ್ಯಾನೇಜರ್ ಆದ ಹಿತೇಶ್ ಮೆಹ್ತಾ ಹತ್ರ ಇರುತ್ತೆ. ಆಡಿಟ್ ಅಧಿಕಾರಿಗಳು ಸೇಫ್ಟಿ ಲಾಕರ್ ನ ಕೀಯನ್ನ ತಗೊಂಡು ಲಾಕರ್ ಅಲ್ಲಿರೋ ಕ್ಯಾಶ್ ಅನ್ನ ಎಣಿಸ್ತಾರೆ. ಆಗ ಅಕೌಂಟ್ಸ್ ಅಲ್ಲಿರೋ ಲೆಕ್ಕಕ್ಕೂ ಲಾಕರ್ ಅಲ್ಲಿದ್ದ ಲೆಕ್ಕಕ್ಕೂ ಸುಮಾರು 112 ಕೋಟಿ ವ್ಯತ್ಯಾಸ ಬರುತ್ತೆ. ಅಧಿಕಾರಿಗಳು ಬ್ಯಾಂಕ್ ಎಂಪ್ಲಾಯೀಸ್ ಗಳನ್ನ ಇದರ ಬಗ್ಗೆ ಪ್ರಶ್ನಿಸಿದಾಗ ಅವರು ನಮಗೆ ಇದರ ಬಗ್ಗೆ ಏನೂ ಗೊತ್ತಿಲ್ಲ, ಲಾಕರ್ ರೂಮ್ ನ ವರೆಗೂ ಹೋಗೋ ಪರ್ಮಿಷನ್ ಸಹ ನಮಗೆ ಇಲ್ಲ ಅಂತ ಹೇಳ್ತಾರೆ. ಸೇಫ್ಟಿ ಲಾಕರ್ ವರೆಗೂ ಹೋಗೋ ಪರ್ಮಿಷನ್ ಕೇವಲ ಆ ಬ್ಯಾಂಕ್ ನ ಜನರಲ್ ಮ್ಯಾನೇಜರ್ ಆದ ಹಿತೇಶ್ ಮೆಹ್ತಾ ಅವರಿಗೆ ಮಾತ್ರ ಇರುತ್ತೆ. ಲಾಕರ್ ನ ಕೀ ಸಹ ಹಿತೇಶ್ ಮೆಹ್ತಾ ಅವರ ಹತ್ರನೇ ಇರುತ್ತೆ. ಇದರಿಂದ RBIಗೆ ಇಲ್ಲೊಂದು scam ಖಂಡಿತ ನಡೆದಿದೆ ಅನ್ನೋದು ಗೊತ್ತಾಗುತ್ತೆ. ಆಗ್ಲೇ ಅವ್ರಿಗೆ ಇನ್ನೊಂದು ಡೌಟ್ ಬರುತ್ತೆ. ಅದೇನಂದ್ರೆ, ಈ scam ಈ ಬ್ಯಾಂಕ್ ನ ಈ ಬ್ರಾಂಚ್ ಅಲ್ಲಿ ಮಾತ್ರ ನಡೀತಿದ್ಯಾ ಅಥವಾ ಬೇರೆ ಬ್ರಾಂಚ್ ನ ಇದೇ ಬ್ಯಾಂಕ್ ಅಲ್ಲೂ ಇದೇ scam ನಡೀತಿದ್ಯಾ ಅನ್ನೋ ಡೌಟ್ ಬರುತ್ತೆ. ಇದರಿಂದ RBI ನ ಆಡಿಟ್ ಅಧಿಕಾರಿಗಳು New India Cooperative Bank ನ ಮುಂಬೈನ ಗೋರೆಗಾಂವ್ ಬ್ರಾಂಚ್ ನಲ್ಲೂ ಇದೇ ರೀತಿ ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತಾರೆ. ಆಗ ಅವರಿಗೆ ಗೋರೆಗಾಂವ್ ಬ್ರಾಂಚ್ ಇಂದಲೂ ಸುಮಾರು 10 ಕೋಟಿ ಲಾಕರ್ ನಿಂದ ಮಿಸ್ ಆಗಿರೋದು ಗೊತ್ತಾಗುತ್ತೆ. ಇದರಿಂದ RBI ನ ಅಧಿಕಾರಿಗಳು ಈ ಎರಡು ಬ್ರಾಂಚ್ ಗಳಿಂದ ಸುಮಾರು 122 ಕೋಟಿ ಮಿಸ್ ಆಗಿರೋದನ್ನ ಖಚಿತಪಡಿಸ್ತಾರೆ. ಹಾಗೆ RBI ಇದರ ಮೇಲೆ ಕೇಸನ್ನ ಫೈಲ್ ಮಾಡಿ ಫುಲ್ ಫ್ಲೆಡ್ ಇನ್ವೆಸ್ಟಿಗೇಷನ್ ಅನ್ನ ಶುರು ಮಾಡ್ತಾರೆ. ಇಷ್ಟರಲ್ಲೇ ಒಂದು ಟ್ವಿಸ್ಟ್ ಬರುತ್ತೆ. ಅದೇನಂದ್ರೆ, ಆಡಿಟ್ ನಡೆದ ಸಾಯಂಕಾಲನೇ ಈ ಬ್ಯಾಂಕ್ ನ ಜನರಲ್ ಮ್ಯಾನೇಜರ್ ಆದ ಹಿತೇಶ್ ಮೆಹ್ತಾ RBI ಅಧಿಕಾರಿಗಳ ಹತ್ರ ಹೋಗಿ ಮಿಸ್ ಆಗಿರೋ 122 ಕೋಟಿನ ನಾನೇ ನನ್ನ ಸ್ವಂತ ಪ್ರಯೋಜನಕ್ಕೆ ದುರ್ಬಳಕೆ ಮಾಡ್ಕೊಂಡಿದ್ದೀನಿ ಅಂತ ತಪ್ಪೊಪ್ಕೋತಾನೆ. ಅಷ್ಟೇ, ಒಮ್ಮೆಲೆ ಇಂಡಿಯನ್ ಬ್ಯಾಂಕಿಂಗ್ ಸಿಸ್ಟಮ್ ನಲ್ಲಿ ಆತಂಕದ ಅಲೆ ಎದ್ದೇಳುತ್ತೆ. ಯಾಕಂದ್ರೆ ಒಬ್ಬ ಸಾಧಾರಣ ಬ್ಯಾಂಕ್ ಮ್ಯಾನೇಜರ್ ತನಗಿದ್ದ ಪವರ್ ನಿಂದ ಈಸಿಯಾಗಿ ಕೋಟ್ಯಾಂತರ ಹಣನ ಕೊಳ್ಳೆ ಹೊಡೆದ. ಈಗ ಈ scam ಹೇಗ್ ನಡೀತು ಅನ್ನೋದನ್ನ ವಿವರವಾಗಿ ನೋಡೋಣ. ಜನರಲ್ ಮ್ಯಾನೇಜರ್ ಆದ ಹಿತೇಶ್ ಮೆಹ್ತಾ ಪ್ರಭಾದೇವಿ ಬ್ರಾಂಚ್ ಇಂದ ಗೋರೆಗಾಂವ್ ಬ್ರಾಂಚ್ಗೆ ಹಣ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿ ಅದನ್ನ ತನ್ನ ಮನೆಗೆ ತಗೊಂಡು ಹೋಗ್ತಿದ್ದ. ಈ ಹಣನ ಅವನು ಗೋರೆಗಾಂವ್ ಬ್ರಾಂಚ್ ಅಲ್ಲಿ ಡೆಪಾಸಿಟ್ ಮಾಡ್ದಿರ ಇದನ್ನ ಇಬ್ಬರಿಗೆ ಕೊಡ್ತಾ ಇದ್ದ. ಮೊದಲನೇ ಅವನು ಧರ್ಮೇಂದ್ರ ಪೌನ್. ಈತ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮ್ಯಾನ್. ಈತ ಮುಂಬೈನಲ್ಲಿ ಒಂದು ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಂಡಿದ್ದ. ಅದೇ SRA, Slum Rehabilitation Authority. Hitesh Mehta ಲಾಭ ಮಾಡಬೇಕು ಅನ್ನೋ ಉದ್ದೇಶದಿಂದ ತಾನು ಕದ್ದ ಹಣನ ಈ ಪ್ರಾಜೆಕ್ಟ್ ನಲ್ಲಿ ಸುಮಾರು 70 ಕೋಟಿ ಹೂಡಿಕೆ ಮಾಡಿದ್ದ. ಆದ್ರೆ ಧರ್ಮೇಂದ್ರ ಪೌನ್ ನನ್ನ ಇನ್ವೆಸ್ಟಿಗೇಷನ್ ಮಾಡಿದಾಗ, ಇಲ್ಲ, ಹಿತೇಶ್ ಮೆಹ್ತಾ ನನಗೆ ಕೊಟ್ಟಿದ್ದು ಬರೀ 2 ಕೋಟಿ, ಅದರಲ್ಲೂ 1.5 ಕೋಟಿನ ನಾನು ಈಗಾಗ್ಲೇ ಅವನಿಗೆ ವಾಪಸ್ ಮಾಡಿದೀನಿ ಅಂತ ಹೇಳ್ತಾನೆ. ಎರಡನೇ ವ್ಯಕ್ತಿ ಉನ್ನಾಥನ್ ಅರುಣಾಚಲಂ. ಇವನನ್ನ ಎಲ್ರು ಅರುಣ್ ಭಾಯ್ ಅಂತ ಕರೀತಾ ಇದ್ರು. ಈತನಿಗೆ ಹಿತೇಶ್ ಮೆಹ್ತಾ ಸುಮಾರು 40 ಕೋಟಿ ಹಣ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಆದ್ರೆ scam ಹೊರಬಿದ್ದ ನಂತರ ಅರುಣಾಚಲಂ ಪರಾರಿಯಾಗಿ ತಲೆಮರೆಸ್ಕೊಳ್ತಾನೆ. ಬ್ಯಾಂಕಿಂದ ಕ್ಯಾಶ್ ಮಾತ್ರ ಕಳ್ಳತನ ಆಗಿಲ್ಲ. ಇದರ ಹಿಂದೆ ಒಂದು ದೊಡ್ಡ ಕಥೆನೇ ಇದೆ. ಅದು ಏನನ್ನೋದನ್ನ ಕೇಳಿ. ಸಾಮಾನ್ಯವಾಗಿ ಬ್ಯಾಂಕ್ಗಳು ತಾವು ಕೊಡೋ ಲೋನ್ಗಳನ್ನ ಸೆಕ್ಟರ್ಗಳಾಗಿ ವಿಂಗಡಿಸ್ತಾರೆ. ಅಂದ್ರೆ ಲೋನ್ಗಳನ್ನ ಪ್ರತಿ ಸೆಕ್ಟರ್ಗಳಿಗೂ ಇಷ್ಟು ಪರ್ಸೆಂಟ್ ಅನ್ನೋದನ್ನ ನಿಗದಿಪಡಿಸ್ತಾರೆ. ಯಾವುದೇ ಒಂದೇ ಸೆಕ್ಟರ್ ಮೇಲೆ ತುಂಬಾ ಹಣನ ಇನ್ವೆಸ್ಟ್ ಮಾಡೋದಿಲ್ಲ. ಉದಾಹರಣೆಗೆ agriculture loan, industrial loan, real estate loan, automobile loan etcetera. New India Cooperative Bank ಅಲ್ಲಿ ಆದ ತಪ್ಪೇನೆಂದರೆ ಅವರು ಕೊಟ್ಟಿರೋ ಒಟ್ಟು ಲೋನ್ ನಲ್ಲಿ 70% ಲೋನ್ ಬರೀ ರಿಯಲ್ ಎಸ್ಟೇಟ್ ಒಂದಕ್ಕೆ ಕೊಟ್ಟಿದ್ದಾರೆ. ಇದು ತಪ್ಪು. ಯಾಕಂದ್ರೆ ಒಂದೇ ಸೆಕ್ಟರ್ಗೆ 50% ಗಿಂತ ಹೆಚ್ಚು ಲೋನ್ ಅನ್ನ ಕೊಟ್ಟಾಗ ಒಂದು ವೇಳೆ ಮುಂದೆ ಆ ಸೆಕ್ಟರ್ ನಲ್ಲಿ ಗ್ರೋತ್ ಕಾಣಿಸದೇ ಇದ್ದಾಗ ಬ್ಯಾಂಕ್ ಗಳಿಗೆ ಈ ಲೋನ್ಗಳು ಬ್ಯಾಡ್ ಲೋನ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಬ್ಯಾಡ್ ಲೋನ್ಗಳು ಬ್ಯಾಂಕ್ಗೆ ತಂದುಕೊಡುತ್ತೆ. New India cooperative bank ಕೊಟ್ಟಿರೋ ಲೋನ್ಗಳಲ್ಲಿ 420 ಕೋಟಿ ಬರೀ ರಿಯಲ್ ಎಸ್ಟೇಟ್ ಲೋನ್ ಆಗಿ ಕೊಟ್ಟಿದೆ. ಇದೇ ಕಾರಣದಿಂದಲೇ ಈ ಬ್ಯಾಂಕ್ ನ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಹೆಚ್ಚಾಗಿದೆ. ಸಿಂಪಲ್ ಆಗಿ ಹೇಳೋದಾದ್ರೆ, ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂದ್ರೆ ಬ್ಯಾಂಕ್ ಕೊಟ್ಟಿರೋ ಲೋನ್ಗಳಲ್ಲಿ ಕೆಲವೊಂದನ್ನ ತಗೊಂಡಿರೋರು ವಾಪಸ್ ಕಟ್ಟೋದಿಲ್ಲ. ಇದನ್ನೇ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂತ ಕರಿತೀವಿ. 2024ರ ಹೊತ್ತಿಗೆ ಈ ಬ್ಯಾಂಕ್ ಕೊಟ್ಟಿರೋ ಲೋನ್ಗಳಲ್ಲಿ 8% ನಾನ್ ಪರ್ಫಾರ್ಮಿಂಗ್ ಅಸೆಟ್ ಆಗಿ ಇರುತ್ತೆ. ಅಂದ್ರೆ ಈ ಬ್ಯಾಂಕ್ ಕೊಡೋ ಪ್ರತಿ 100 ರೂಪಾಯಲ್ಲಿ 8 ರೂಪಾಯಿ ವಾಪಸ್ ಬರೋದೇ ಇಲ್ಲ. ಇದರಿಂದ ಈ ಬ್ಯಾಂಕ್ ಪ್ರತಿ ವರ್ಷ 20ರಿಂದ 40 ಕೋಟಿಯಷ್ಟು ನಷ್ಟನ ಅನುಭವಿಸ್ತಾ ಇದೆ. ಇಷ್ಟು ದೊಡ್ಡ ಹಗರಣನ ಯಾವುದೇ ದೊಡ್ಡ ತಲೆಯ ಸಹಾಯ ಇಲ್ಲದಿರ ಬರೀ ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಮಾಡ್ದ ಅಂತಂದ್ರೆ ನಂಬೋಕಾಗಲ್ಲ. ಅದಕ್ಕೆ RBI ನ ಅಧಿಕಾರಿಗಳು New India Cooperative Bank ನ ಎಲ್ಲಾ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಗಳನ್ನ ಸಸ್ಪೆಂಡ್ ಮಾಡಿ ಆ ಜಾಗಕ್ಕೆ SBI ನ ಚೀಫ್ ಜನರಲ್ ಮ್ಯಾನೇಜರ್ ಆದ ಶ್ರೀಕಾಂತ್ ಅವರನ್ನ ಬ್ಯಾಂಕ್ ನ ಆಪರೇಷನ್ಸ್ ಗಳನ್ನ ನೋಡ್ಕೊಳ್ಳೋಕೆ ಅಡ್ಮಿನಿಸ್ಟ್ರೇಟರ್ ಆಗಿ ಅಪಾಯಿಂಟ್ ಮಾಡ್ತಾರೆ. ಇದರಿಂದಲೇ ಮುಂದಿನ 6 ತಿಂಗಳು ಈ ಬ್ಯಾಂಕ್ ಅನ್ನ ಬ್ಯಾನ್ ಮಾಡ್ತಾರೆ. ಈಗ New India Cooperative Bank ನ ಅಕೌಂಟ್ ಹೋಲ್ಡರ್ಸ್ ಗಳಿಗೆ ಆದ ನಷ್ಟನ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಯಾವ ರೀತಿ ನಿಭಾಯಿಸುತ್ತೆ ಅನ್ನೋದನ್ನ ನೋಡೋಣ. ಈ ಹಗರಣದಿಂದ ಸುಮಾರು 1,30,000ದಷ್ಟು ಜನ ತಮ್ಮ ಕಾಸನ್ನ ಕಳ್ಕೊಂಡಿದ್ದಾರೆ. ಇಂತಹ ಪರಿಸ್ಥಿತಿಗಳನ್ನ ನಿಭಾಯಿಸೋದಕ್ಕಂತಲೇ ಭಾರತ ಸರ್ಕಾರ 1978ರಲ್ಲಿ RBI ನ ಅಡಿ DICGC, Deposit Insurance and Credit Guarantee Corporation ಅನ್ನೋ ಸಂಸ್ಥೆನ ಸ್ಥಾಪಿಸ್ತಾರೆ. ಈ ಸಂಸ್ಥೆ ಜನರು ತಮ್ಮ savings account, fixed account, current account, recurring account ಗಳಲ್ಲಿ ಡೆಪಾಸಿಟ್ ಮಾಡಿರೋ ಹಣಕ್ಕೆ 5 ಲಕ್ಷದವರೆಗೂ ಇನ್ಶೂರೆನ್ಸ್ ಅನ್ನ ಕೊಡುತ್ತೆ. ಇದರರ್ಥ ಅಕೌಂಟ್ ಹೋಲ್ಡರ್ಸ್ ನ ಅಕೌಂಟ್ ನಲ್ಲಿ ಇದ್ದ 5 ಲಕ್ಷದ ವರೆಗಿನ ಹಣ ತಮಗೆ ವಾಪಸ್ ಸಿಗುತ್ತೆ. 5 ಲಕ್ಷಕ್ಕಿಂತ ಜಾಸ್ತಿ ಇದ್ದ ಹಣ ರಿಸ್ಕ್ ನಲ್ಲಿ ಇದ್ದ ಹಾಗೆ. ಫ್ರೆಂಡ್ಸ್, ಇದಾಗಿತ್ತು New India Cooperative Bank ನ scam ನ ಬಗೆಗಿನ ಸಂಪೂರ್ಣ ಮಾಹಿತಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ತಪ್ಪದೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಅನ್ನ ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಇಂಟ್ರೆಸ್ಟಿಂಗ್ ಕಾಂಟೆಂಟ್ ಗಳಿಗೋಸ್ಕರ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.